ಆತ್ಮೀಯ ವಿದ್ಯಾರ್ಥಿಗಳೇ, Focus students YouTube ಚಾನಲ್ಗೆ ಸ್ವಾಗತ. ಕಳೆದ ಅವಧಿಯಲ್ಲಿ ನಾವೇನು ಮಾಡಿದ್ದೀವಿ ರೀ, ಅಧ್ಯಾಯ 7 ಭಿನ್ನರಾಶಿಯೊಳಗೆ ಭಿನ್ನರಾಶಿಯನ್ನು ಸಂಕ್ಷಿಪ್ತ ರೂಪದಲ್ಲಿ ಹೆಂಗೆ ತರಬೇಕಂತ ನೋಡಿದ್ದೀವಿ, ಅದರದ ಲೆಕ್ಕಾಚಾರ ಮಾಡಿದ್ದೀವಿ ರೀ. ಹಿಂದಿನ ಅವಧಿಯಲ್ಲಿ ಭಿನ್ನರಾಶಿಗಳನ್ನು ಹೋಲಿಸುವುದು, ಭಿನ್ನರಾಶಿಗಳನ್ನು ಹೆಂಗೆ ಹೋಲಿಸೋದ್ರಿ? ಈಗ ನೋಡ್ರಿ, ನಿಮಗೆ ಎಕ್ಸಾಂಪಲ ಏನು ಕೊಟ್ಟಾರ ಇಲ್ಲಿ, 4 / 5 ಮತ್ತು 7 / 9 ಕೊಟ್ಟಾರ. ಇದ್ರೊಳಗೆ ಯಾವ್ದು ದೊಡ್ಡದ್ರಿ, ಯಾವ್ದು ದೊಡ್ಡದಂತ ಗೊತ್ತಾಗಂಗಿಲ್ಲ. ಅದರ ಸಂಬಂಧ ಅದನ್ನ ಹೆಂಗೆ ಹೋಲಿಕೆ ಮಾಡೋದು ಅಂತ ಹೇಳ್ಯಾರ ನೋಡ್ರಿ. ಯಾವುದು ದೊಡ್ಡದು, 4 / 5 ದೊಡ್ಡದು ಅಥವಾ 7 / 9 ದೊಡ್ಡದು? ಇಂತಹ ಎರಡು ಭಿನ್ನರಾಶಿಗಳನ್ನು ನೇರವಾಗಿ ಹೋಲಿಸುವುದು ಕಷ್ಟಕರವಾಗಿದೆ. ಆದಾಗ್ಯೂ ಎರಡು ಭಿನ್ನರಾಶಿಗಳಿಗೆ ಒಂದೇ ಛೇದ ಇರುವಂತೆ ಸಾಮಾನ್ಯ ಭಿನ್ನರಾಶಿಗಳನ್ನು ಹೇಗೆ ಕಂಡುಹಿಡಿಯುವುದು ಎಂಬುದು ನಿಮಗೆ ತಿಳಿದಿದೆ. ನಾವು ಇದನ್ನು ಹೇಗೆ ಬಳಸಬಹುದು ಎಂಬುದನ್ನು ನೋಡೋಣ. ನೋಡ್ರಿ ಇಲ್ಲೇನು ಮಾಡ್ಯಾರ, 4 / 5, 7 / 9. ಇಲ್ಲೇನು ಮಾಡ್ಯಾರ ಅವ್ರ 45. ಇಲ್ಲಿ ಹೇಳ್ಯಾರ ನೋಡ್ರಿ, 45 ಸಾಮಾನ್ಯರ ಅಪವರ್ತನ, ಸಾಮಾನ್ಯ ಅಪವರ್ತನ 5 ಮತ್ತು 9 ಆಗಿದೆ. ಆದ್ದರಿಂದ 45ನ್ನು ಸಾಮಾನ್ಯ ಛೇದವಾಗಿ ಬಳಸಬಹುದು. ಅಂದ್ರೆ ರೀ ಸರ್, ಇದನ್ನ ಹೆಂಗೆ ಕಂಡುಹಿಡಿದ್ರಿ, ಸಾಮಾನ್ಯ ಅಪವರ್ತನ ಹೆಂಗೆ ಕಂಡುಹಿಡಿದಂದ್ರೆ ನೋಡ್ರಿ, ನಮಗೆ ಇಲ್ಲಿ ಏನು ಮಾಡ್ಬೇಕು ಗೊತ್ತೈತೇನ್ರಿ, ನಮಗೆ ಛೇದಗಳು ಸೇಮ್ ಆಗ್ಬೇಕು. ಇಲ್ಲಿ 5 ಐತಿ, ಇಲ್ಲಿ 9 ಐತಿ, ಅದರ ಸಂಬಂಧ ಛೇದಗಳು ಸೇಮ್ ಇಲ್ಲ. ಅದರ ಸಂಬಂಧ ಏನು ಮಾಡ್ಬೇಕು, ಛೇದಗಳನ್ನ ಸೇಮ್ ಮಾಡ್ಕೋಬೇಕು. ಏನು ಮಾಡ್ರಿ, ಇಲ್ಲಿ 5 × 9 ಮಾಡಿರಿ ಅಂದ್ರೆ ಛೇದಗಳನ್ನ ಎರಡು ಗುಣಲಬ್ಧ ಮಾಡ್ಕೋರಿ. 5 9 45 ಬರ್ತೈತೆ ರೀ. ಹಂಗಾರೆ ನಾವು ಇದೇಗ ಮಾಡಿದ್ದೀವ್ರಲ್ಲ, ಆ ರೀತಿಯಾಗಿ ಮಾಡೋದೈತಿ ನೋಡ್ರಿ. ಇಲ್ಲಿ 45 ಬತ್ತು ಅಂದ್ರೆ 45ರ ಸಾಮಾನ್ಯ ಅಪವರ್ತನಗಳು ಯಾವ್ರಿ, 5 ಮತ್ತು 9 ಅಂತ ಗೊತ್ತಾಕೈತಿ. ಇದನ್ನ ಈ ರೀತಿಯಾಗಿ ಕಂಡುಹಿಡಿಬೋದು. ಇಲ್ಲಿ ಹಿಡ್ದಾರ ನೋಡ್ರಿ, 4 / 5 ಐತಿ ಇಂಟು ಏನು ಮಾಡ್ರಿ, ಇಲ್ಲಿ 45 ಇಟ್ರ, ಛೇದ ಒಳಗೆ 45 ಇಟ್ರ. 5ಕ್ಕೆ ಎಷ್ಟರಲ್ಲಿ ಗುಣಾಕಾರ ಮಾಡ್ರೆ 45 ಬರ್ತೈತಿ, 5 9 45 ರೀ. ಆಮೇಲೆ ಮ್ಯಾಲೂ 9 ಬರ್ಕೋತೀವಿ, ಎಷ್ಟಾಕೈತಿ, 9 4 36 ಆತು. ಇದನ್ನು ಹಿಂಗೆ ಮಾಡ್ತಾರೆ. ಎಷ್ಟಾತ್ರಿ ಇಲ್ಲಿ ಸರ್, ಇಲ್ಲಿ ತಪ್ಪು ಬರ್ದಾರ ನೋಡ್ರಿ, ಇದನ್ನು 9 ಬರ್ಕೋಬೇಕು ರೀ, ಯಾಕಂದ್ರೆ ಇಲ್ಲಿ 9 ಐತಿ. 9 5 45, 7 5 35, ಈ ರೀತಿಯಾಗಿ ಬರ್ಕೊಂಡಾರು. ಈಗ ನಮಗೆ ಗೊತ್ತಾಕೈತಿ ನೋಡ್ರಿ, ಇಲ್ಲಿ ಎಷ್ಟು ಬತ್ರಿ, 36 / 45 ಬತ್ತು. ಆಮೇಲೆ 35 / 45 ಬತ್ರಿ. ಹಂಗಾರೆ ಛೇದಗಳು ಯಾವಾಗೂ ಸೇಮ್ ಇದ್ದಾಗ ದೊಡ್ಡ ಮ್ಯಾಲಿನ ಅಂಶ ಒಳಗೆ ದೊಡ್ಡದು ಯಾವ ಸಂಖ್ಯೆ ಇರ್ತೈತಿ ಅದು ದೊಡ್ಡದು ಇರ್ತೈತಿ, ಯಾವ ಸಣ್ಣ ಸಂಖ್ಯೆ ಇರ್ತೈತಿ ಸಣ್ಣದು ಇರ್ತೈತಿ. ಇಲ್ಲಿ ನೋಡ್ರಿ, ಹಂಗಾರೆ ಯಾವ ದೊಡ್ಡದೈತಿ, 36 ದೊಡ್ಡದೈತಿ. ಈ ರೀತಿಯಾಗಿ ನಾವು ಚಿಹ್ನೆಯನ್ನು ಬಳಸೋದ್ರ ಮೂಲಕ ಹೇಳ್ಬೋದು. ಆದ್ದರಿಂದ ಇದೇನೈತ್ರಿ, 4 / 5 ದೊಡ್ಡದ, ಎದಕ್ಕಿಂತ ರೀ, 7 / 9ಕ್ಕಿಂತ. ಮುಂದಿನ ಪ್ರಶ್ನೆ, ಇನ್ನೊಂದು ಎಕ್ಸಾಂಪಲ್ ಕೊಟ್ಟಾರೆ, 7 / 19, 17 / 21. ನಾವು ಮಾಡಿಬಿಡೋಣ್ರಿ ಅದನ್ನು. ಎಟ್ರಿ, 21 9 ಇಲ್ಲಾಗಿತ್ತಂದ್ರೆ ಇವು ಎರಡು ಮೂರನ್ ಮಗ್ಯಾಗ ಅದಾವ ನೋಡ್ರಿ, ಇವೆರಡು ಮೂರನ್ ಮಗ್ಯಾಗ ಅದಾವು. 3 3 9 ಆಕತಿ, 9 ಇದನ್ನ ಮೂರೊಂಬತ್ತು ಮೂರು ಏಳೆ 21 ಆಕತಿ. ಮೂರು ಏಳೆ 21 ಆಕತಿ. ಹಂಗಾದ್ರೆ ಏನು ಮಾಡೋದ, ಇದನ್ನು ನಾವು ಡೈರೆಕ್ಟ್ ಮಾಡ್ಬೋದು ನೋಡ್ರಿ. ಇಲ್ಲ 63ರ ಸಾಮಾನ್ಯ ಅಪವರ್ತನವು 9 ಮತ್ತು 21 ಆಗಿದೆ. ನೋಡ್ರಿ ಇಲ್ಲಿ 63. ಈಗ ಇವೆರಡೂ ಒಂದ ಮಗ್ಯಾಗ ಅದಾವು. ಇಲ್ಲಾಗಿತ್ತಂದ್ರೆ ಇದನ್ನ ನಾವು ಏನು ಮಾಡ್ಬೋದು ರೀ, ಗುಣಾಕಾರ ಮಾಡಿದ್ದೀವಿ ಇದೇಗ. ಇಲ್ಲಾಗಿತ್ತಂದ್ರೆ ಏನು ಮಾಡೋದ, ಒಂದು ಯಾವ್ದಾರ ಸಂಖ್ಯೆ ತೊಗೋಬೇಕು, ಆ ಸಂಖ್ಯೆ ಇವು ಎರಡೂ ಮಗ್ಯಾಗ ಬರಬೇಕು. ನೋಡ್ರಿ ಅವ್ರು ಏನು ಮಾಡ್ಯಾರು, 63 ತೊಗೊಂಡಾರ. ಸರ ಕರೆ ಇದನ್ನು ಕಂಡು ಹಿಡಿದು ಹೆಂಗೆ ರೀ, 63 ಅಂತ ಹೆಂಗೆ ಗೊತ್ತಾತು ಅನ್ನೋದ ಹೆಂಗೆ ಮಾಡ್ಬೇಕು ನಿಮಗೆ? ಹಂಗೆ 63 ಹೆಂಗೆ ಬತ್ತು ಅನ್ನೋದು ಗೊತ್ತಾಗ್ಬೇಕಂದ್ರೆ ಇದ್ರ ಲಸಾಹ ಕಂಡು ಹಿಡಿಬೇಕ್ರಿ. ಲಸಾಹ ಹೆಂಗೆ ಕಂಡು ಹಿಡಿದ, 9 ಮತ್ತು 21. ನೀವು ಲಸ ಆಲ್ರೆಡಿ ಕಂಡು ಹಿಡ್ದಿರಿ. ಎದ್ರೊಳಗೆ ಅಂದ್ರೆ ನೀವು ಇದ್ರ ಅವಿಭಾಜ್ಯ ಸಮಯ ಒಳಗೆ, ಅವಿಭಾಜ್ಯ ಸಮಯ ಒಳಗೆ ಲಸ ಕಂಡು ಹಿಡ್ದಿರಿ. ಇದನ್ನ ನೋಡ್ರಿ. ಈಗ ಇವೆರಡು ಭಾಗ ಆಗ್ಬೇಕು. ಎರಡು ಭಾಗ ಆಗ್ಬೇಕಂದ್ರೆ ಏನು ಮಾಡ್ಬೇಕು ರೀ, ಮೂರರ್ಲೆ ಭಾಗ ಮಾಡ್ಬೇಕು. ಮೂರು ಮೂರಲೆ ಒಂಬತ್ತು, ಮೂರು ಏಳೆ 21, ಮೂರು ಒಂದ್ಲೆ ಒಂದು, ಮೂರು ಒಂದ್ಲೆ ಮೂರು ರೀ. ಇದು ಏಳು ಉಳಿತು, ಏಳು ಒಂದ್ಲೆ ಏಳು. ಹಂಗಾರೆ ಇಲ್ಲಿ ಏನು ಮಾಡತ್ತೀರಿ, 3 ಇಂಟು 3 ಇಂಟು 7 ಮಾಡಬೇಕು. ಎಟ್ರೆ ಮೂರು ಮೂರಲೆ ಒಂಬತ್ತು, ಒಂಬತ್ತು ಏಳೆ 63. ಈ ರೀತಿಯಾಗಿ ನೀವು ಕಂಡು ಹಿಡಿಬೇಕಾಕತಿ. ಇಲ್ಲಾಗಿತ್ತು ಡೈರೆಕ್ಟು ಕಂಡು ಹಿಡಿಬೋದು ರೀ. ಈ ರೀತಿಯಾಗಿ ನೀವು ಗುಣಾಕಾರ ಮಾಡ್ಬೋದು. ಸಣ್ಣ ಸಂಖ್ಯೆಗಳಿದ್ದು ಅಂದ್ರೆ ಗುಣಾಕಾರ ಮಾಡ್ರಿ. ಇವು ದೊಡ್ಡ ಸಂಖ್ಯೆ ಅದಾವ್ರಲ್ಲೇ, ಇವು ದೊಡ್ಡ ಸಂಖ್ಯೆ ಅದಾವು. 21 ಇಂಟು 9 ಮಾಡಿ ಎಷ್ಟು ಸಲ ಗುಣಾಕಾರ ಮಾಡೋರು. ಅದ್ರ ಸಂಬಂಧ ಏನು ಮಾಡಿದ್ರಿ, ಇಲ್ಲ ಲಸ ತೆಗೆದು, ಲಸ ತೆಗೆದ್ರಂದ್ರೆ ಈಸಿ ಆಕೈತಿ. ಲಸ ನಿಮ್ಗೆ ಗೊತ್ತಿಲ್ಲಾಗಿತ್ತಂದ್ರೆ ಅವಿಭಾಜ್ಯ ಸಂಖ್ಯೆ ಒಳಗೆ ಐತ್ರಿ, ಅದು ವಿಡಿಯೋ ಪ್ಲೇಲಿಸ್ಟ್ ಒಳಗೆ ಐತಿ, ಅದನ್ನು ಹೋಗಿ ನೋಡ್ರಿ. ಈಗ 63 ಬತ್ತ. ಈಗ ನೋಡ್ರಿ ಇಲ್ಲಿ ಏನು ಮಾಡ್ಯಾರ ಅವ್ರ, 7 ಡಿವೈಡೆಡ್ ಬೈ 9 ಎಷ್ಟು ಬರ್ಬೇಕ್ರಿ ನನಗೆ ಡ್ಯಾಶ್ ಅಂದ್ರೆ ಛೇದ ಒಳಗೆ 63 ಬರ್ಬೇಕು. ಈ ಕಡೆ ರೀ ನೋಡ್ರಿ, 17 divided by 21 into dash is equal to 63. ನೋಡ್ರಿ ಒಂಬತ್ತು ಎಷ್ಟಲೇ 63, ಒಂಬತ್ತು ಏಳೆ 63 ರೀ. ಹಂಗಾರೆ ಏಳು ಮೇಲೆ ಬರ್ತೈತಿ, ಏಳು ಏಳೆ 49 ಆಕತಿ. ಇಲ್ಲಿ ಎಷ್ಟು ಆಕತಿ, 21 ಒಂದು 21, 21 21 ಮೂರಲೆ 21 ಮೂರಲೆ 63. ಇಲ್ಲಿ 3, 17 ಒಂದು 17, 17 ಒಂದು 34, 17 ಮೂರಲೆ 51 ಆತು. ಹಂಗಾದ್ರೆ ಇಲ್ಲಿ ಏನು ಬಂದು ರೀ, 49 ಡಿವೈಡೆಡ್ ಬೈ 63, ಆಮೇಲೆ 51 ಡಿವೈಡೆಡ್ ಬೈ 63. ನಮಗೆ ಛೇದಗಳು ಎರಡು ಸಮ ಅದು. ಹಂಗಾದ್ರೆ ನಮ್ಗೆ ಗೊತ್ತೈತಿ ಛೇದಗಳು ಸಮ ಇದ್ದು ಅಂದ್ರೆ ಯಾವ ದೊಡ್ಡದ ದೊಡ್ಡದ, ಯಾವ ಸಣ್ಣದಿರುತ್ತೆ, ಅಂಶ ಒಳಗೆ ಯಾವ ಸಣ್ಣದಿರುತ್ತೆ ಸಣ್ಣದ. ಹಂಗಾರೆ ಇದು ದೊಡ್ಡದಾತು. ಇದು ದೊಡ್ಡದಾತು ಅಂದ್ರೆ ಇದು ನಾವು ಹೆಂಗೆ ಬರಿಬೋದು ರೀ, 7 ಡಿವೈಡೆಡ್ ಬೈ 9 ಆ್ಯಂಡ್ 17 ಡಿವೈಡೆಡ್ ಬೈ 21ರೊಳಗೆ ಯಾವ್ದ್ರ ದೊಡ್ಡದ್ರಿ, 17 ಡಿವೈಡೆಡ್ ಬೈ 21 ದೊಡ್ಡದಾಕೈತಿ. ಈ ರೀತಿಯಾಗಿ ನೀವು ಸಂಕ್ಷಿಪ್ತ ರೂಪವನ್ನು ಬರಿಬೋದು. ಮುಂದೆ ನೋಡ್ರಿ, ಇದಕ್ಕೆ ಏನು ಮಾಡ್ಯಾರ ಅವ್ರ, ಒಂದು ಸಾರಾಂಶ ಬರೆಯೋಣ ಅಂದಾರ. ಅಂದ್ರೆ ಏನು ಮಾಡಬೇಕು ನಾವು, ಯಾವಾಗೂ ಸಾಮಾನ್ಯ ರೂಪಕ್ಕೆ ತರಬೇಕು, ಯಾವ ದೊಡ್ಡದ ಯಾವ ಸಣ್ಣದ ಅಂತ ಗೊತ್ತು ಹಿಡಿಬೇಕಾಗಿತ್ತಂದ್ರೆ ಏನು ಮಾಡಬೇಕು ನೋಡ್ರಿ. ನೀಡಿದ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಭಿನ್ನ ರಾಶಿಗಳನ್ನು ಹಂತಗಳು, ಎರಡು ಕೊಡಬಹುದು ರೀ, ಎರಡಕ್ಕಿಂತ ಹೆಚ್ಚು ಭಿನ್ನ ರಾಶಿಗಳನ್ನು ಕೊಡಬಹುದು.
ಹಂತ 1 ರೀ, ಒಂದೇ ಛೇದ ಅಥವಾ ಒಂದೇ ಭಿನ್ನಾಂಶ ಭಾಗವನ್ನು ಹೊಂದಿರುವಂತೆ ವ್ಯಕ್ತಪಡಿಸಿ. ಅಂದ್ರೆ ರೀ ಒಂದೇ ಛೇದ ಮತ್ತು ಒಂದೇ ಭಿನ್ನಾಂಶಗಳನ್ನು ಹೊಂದಿರುವ ಅಂದ್ರೆ ಮೊದಲು ಏನು ಮಾಡ್ಕೋಬೇಕು, ಛೇದ ಒಂದು ಸಮ ಮಾಡ್ಕೋಬೇಕು ಅಂತಾರೆ. ದತ್ತ ಭಿನ್ನರಾಶಿಗಳನ್ನು ಸಮಭಿನ್ನ ರಾಶಿಗಳಿಗೆ ಪರಿವರ್ತಿಸಿ. ಅಂದ್ರೆ ರೀ ಛೇದಗಳನ್ನು ಒಂದೇ ಮಾಡಿದ್ವಿ ಅಂತ ತಿಳ್ಕೊರೆ, ಅವೆರಡು ಸಮಭಿನ್ನ ರಾಶಿ ಹಾಕವ್ರಿ. ಈಗ ಸಮಭಿನ್ನ ರಾಶಿ ಮಾಡಿದ್ವು. ಈಗ ಅಂಶವನ್ನು ಸರಳವಾಗಿ ಹೋಲಿಸುವ ಮೂಲಕ ಸಮಭಿನ್ನ ರಾಶಿಗಳ ಹೋಲಿಕೆ ಮಾಡಿ. ಅಂದ್ರೆ ನೋಡ್ರಿ, ನಿಮಗೆ ಛೇದ ಒಳಗೆ ಎರಡು ಸಮ ಅದು ತಿಳ್ಕೊರೆ, ಎರಡು ಸಮ ಅದು ಅಂದ್ರೆ ಡೈರೆಕ್ಟ್ ಅಂಶಗಳನ್ನ ನಮ್ಗೆ ಗೊತ್ತಾಕವಿಲ್ರಿ, ಇದೀಗ ಮಾಡಿದಿರ್ಲೆ ಹಂಗೆ ರೀ. ಅದಕ್ಕೆ ಅಂದರೆ ಪ್ರತಿಯೊಂದನ್ನು ಭಿನ್ನಾಂಶ ಭಾಗಕ್ಕೆ ಸಂಖ್ಯೆ, ಭಿನ್ನಾಂಶ ಭಾಗಗಳ ಸಂಖ್ಯೆ ಅಂತಾರೆ. ಆಮೇಲೆ ಅಂಶ ಒಳಗೆ ಏನು ಬರ್ತೈತಿಲ್ಲ, ಅಂಶ ಒಳಗೆ ಯಾವ್ದು ದೊಡ್ಡದಿರ್ತೈತೆ ಅದು ದೊಡ್ಡದ, ಯಾವ ಸಣ್ಣದಿರ್ತೈತೆ ಅದು ಸಣ್ಣದ, ಈ ರೀತಿಯಾಗಿ ಹೇಳ್ಯಾರ. ಮುಂದಿನ ಅವಧಿಯಲ್ಲಿ ಇದ್ರ ಲೆಕ್ಕಾಚಾರ ಮಾಡೋಣ್ರಿ. ಹಿಂದಿನ ಅವಧಿಯಲ್ಲಿ ಇಷ್ಟು ಸಾಕು. ಧನ್ಯವಾದಗಳು. ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮ್ಗೆ ಹೊಸ ಹೊಸ ವಿಡಿಯೋಗಳು ದೊರೀತಾವು. ಧನ್ಯವಾದಗಳು.